Hi guys, welcome to my channel. ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಈ ಟೈಪ್ ವರ್ಕ್ ನಿಮಗೆ ಕಲಿಬೇಕಾ? ಸೊ ಇವತ್ತೇ ನಮ್ಮ ಈ ವಿಡಿಯೋ ನೋಡಿ. ನಿಮ್ಮಲ್ಲಿ ಇನ್ನೂರು ರೂಪಾಯಿ ಇದ್ದರೆ ಈ ಟೈಪ್ ವರ್ಕ್ ನೀವು ಮಾಡ್ಬೋದು. ಸೊ ನೋಡಿ, ಇದು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಹೊಸತಾಗಿ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಫಸ್ಟಿಗೆ ನಾವು ರಿಂಗ್ ಹೀಗೆ ಫಿಕ್ಸ್ ಮಾಡಿಕೊಂಡು ಫಸ್ಟ್ ನಾವು ಚೈನ್ ಸ್ಟಿಚ್ ಕೊಡಬೇಕು. ಮೂರು ಲೈನ್ ಚೈನ್ ಸ್ಟಿಚ್ ಕೊಡಬೇಕು ನಾವು. ಸೊ ನೋಡಿ, ನಾವೀಗ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ಸೊ ಯಾವಾಗಲೂ ನಾವು ವರ್ಕ್ ಮಾಡುವಾಗ ಚೈನ್ ಸ್ಟಿಚ್ ಮೇಯ್ನ್ ಕೊಡಲೇಬೇಕು. ಯಾಕಂದರೆ ಬ್ಲೌಸ್ ಸ್ಟಿಚ್ ಮಾಡುವಾಗ ನೀವು ಚೈನ್ ಸ್ಟಿಚ್ ಕೊಡದಿದ್ದರೆ ಟೈಲರ್ಸ್ ಕಟ್ ಮಾಡುವಾಗ ನಿಮ್ಮ ಬೀಡ್ಸ್ ವರ್ಕ್ ಕೂಡ ಕಟ್ಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಫಿನಿಶಿಂಗ್ ವರ್ಕ್ ನೀಟ್ ಬರಲಿಕ್ಕೋಸ್ಕರ ಚೈನ್ ಸ್ಟಿಚ್ ನಾವು ಕೊಡಬೇಕಾಗುತ್ತೆ. ನೋಡಿ, ನಾವೀಗ ಮೂರು ಲೈನ್ ಚೈನ್ ಸ್ಟಿಚ್ ಕೊಟ್ಟಿದ್ದೇವೆ. ಈಗ ನಾವು ಬೀಡ್ಸ್ ಸ್ಟಿಚ್ ಕೊಡುವ. ಇದು ಶುಗರ್ ಬೀಡ್ ಸ್ಟಿಚ್. ಫಸ್ಟಿಗೆ ಒಂದು ಲೈನ್ ನಾವು ಶುಗರ್ ಬೀಡ್ ಸ್ಟಿಚ್ ಕೊಡಬೇಕು. ನೋಡಿ, ನಾವೀಗ ಶುಗರ್ ಬೀಡ್ ಸ್ಟಿಚ್ ಕೊಡ್ತಾ ಇದ್ದೇವೆ. ತುಂಬ ಲೆಂತ್ ಇರೋ ಕಾರಣ ನಾನು ಸ್ವಲ್ಪ ಸ್ಪೀಡಲ್ಲಿ ವಿಡಿಯೋ ಮಾಡಿ ಹಾಕಿದ್ದೇನೆ. ಇದು ತ್ರೀ ಅವರ್ಸ್ ಇದು ವರ್ಕ್, ಬಟ್ ನಾನೀಗ ಒಂದು ಫೋರ್ಟೀನ್ ಮಿನಿಟಲ್ಲಿ ಮಾಡಿ ಹಾಕುವಾಗ ನಮಗೆ ಸ್ವಲ್ಪ ಸ್ಪೀಡಾಗಿ ವಿಡಿಯೋ ಮಾಡಿ ಹಾಕಬೇಕಾಗತ್ತೆ. ಸೊ ನಮ್ಮ ಮೆಥಡ್ ಹೇಳಿಕೊಡ್ತೇನೆ ನಿಮಗೆ ಹೇಗೆ ಹೇಗೆ ಮಾಡೋದು ಅಂತ. ನೋಡಿ, ಈಗ ಇದೀಗ ಶುಗರ್ ಬೀಡ್ ಸ್ಟಿಚ್ ಆಯಿತು. ನೆಕ್ಸ್ಟ್ ನಾವು ಸ್ಟೋನ್ ಚೈನ್ನ ಸ್ಟಿಚ್ ಮಾಡಬೇಕು. ಅದಕ್ಕೋಸ್ಕರ ಫಸ್ಟ್ ಮೆಷರ್ ನೋಡ್ಕೊಳ್ಬೇಕು ಎಷ್ಟು ಬೇಕು ಅಂತ. ಆಮೇಲೆ ಸ್ವಲ್ಪ ಗಮ್ ಹಾಕಿ ಸ್ಟೋನ್ ಚೈನ್ನ ಸ್ಟಿಕ್ ಮಾಡಬೇಕು. ಆಮೇಲೆ ಅದರ ನೆಕ್ಸ್ಟಿಗೆ ರಿಟರ್ನ್ ನಾವು ಶುಗರ್ ಬೀಡನ್ನ ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ನಾವು ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸತಾಗಿ ನೋಡ್ಕೊಳ್ತಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಲೈಕ್ ಬಟನ್ ಪ್ರೆಸ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೇನೆ ನಿಮಗೆ. ಓಕೆ, ನೋಡಿ, ನಾವೀಗ ಸ್ಟೋನ್ ಚೈನ್ ಆದಮೇಲೆ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ನಮ್ಮದೀಗ ಎಂಡ್ ಆಗ್ತಾ ಬಂತು ಶುಗರ್ ಬೀಡ್ ಲೈನು. ನೆಕ್ಸ್ಟ್ ನಾವು ಟೂ ಎಮ್ ಎಮ್ ಲ two M M beads stitch ಮಾಡಬೇಕು. ಅದರ ನೆಕ್ಸ್ಟ್ ನಾವು two M M beads stitch ಮಾಡಬೇಕು. ಯಾವಾಗಲೂ ವರ್ಕ್ ನೀಟಾಗಿರಬೇಕು. ಆರಿ ವರ್ಕ್ ಯಾವಾಗಲೂ ನೀಟಾಗಿದ್ದರೆ ನಮಗೆ ಜಾಸ್ತಿ ಕಸ್ಟಮರ್ ಆರ್ಡ್ರ್ ಕೊಡ್ತಾರೆ. ಸೊ ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ ಟೂ ಎಮ್ ಎಮ್ ಬೀಡ್.
ನೋಡಿ, two M M bead stitching ಆಗ್ತಾ ಇದೆ. ಇದು ಕಾಪರ್ ಕಲರ್. ನಿಮ್ಮ ಬ್ಲೌಸ್ ಇದು ಝರಿ, ಸ್ಯಾರಿ ಝರಿ ಯಾವ ಕಲರ್ ಇದೆ ಆ ಕಲರ್ ತಗೊಳ್ಬೋದು, ಗೋಲ್ಡ್, ಸಿಲ್ವರ್, ಕಾಪರ್. ಬಟ್ ನನ್ನ ಕಸ್ಟಮರ್ ಇದು ಬ್ಲೌಸ್ ಈಗ ಕಾಪರ್ ಶೇಡಲ್ಲಿರೋ ಕಾರಣ ನಾನು ಕಾಪರ್ ಕಲರ್ ಮೆಟೀರಿಯಲ್ಲೇ ತಗೊಳ್ಬೇಕಾಗತ್ತೆ. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ಈಗ ಸ್ಟಿಚ್ ಮಾಡ್ತಾ ಇದ್ದೇವೆ. ಆಯಿತು, ಎಂಡ್ ಎಂಡ್ ಕೊಡ್ತಾ ಇದ್ದೇವೆ, ಎಂಡ್ not ಕೊಟ್ವಿ. ಈಗ ನೆಕ್ಸ್ಟ್ ಲೈನ್ ನಾವು ರಿಟರ್ನ್ ಶುಗರ್ ಬೀಡ್ ಕೊಡಬೇಕಾಗತ್ತೆ. ನೋಡಿ, ಶುಗರ್ ಬೀಡ್ ಕೊಡ್ತಾ ಇದ್ದೇವೆ ನಾವು ರಿಟರ್ನ್. ಶುಗರ್ ಬೀಡ್ಸ್ ಸ್ಟಿಚ್ ಕೊಡ್ತಾ ಇದ್ದೇವೆ. ಈಗ ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ವರ್ಕ್ ಅಂತ. ನಾವು ಆದಷ್ಟು ನೀಟಾಗಿ ವರ್ಕ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ವರ್ಕ್. ಈಗ ನಾವಿದು ಶುಗರ್ ಬೀಡಿದ್ದು ಎಂಡ್ ಲೈನ್ ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ಆಯ್ತು, ಈಗ ಎಂಡ್ ಲೈನ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಈಗ ನಾವು ಕುಂದನ್ ಸ್ಟೋನ್ ಹಾಕುವ. ಕುಂದನ್ ಸ್ಟೋನು ಯಾವ ಕಲರಲ್ಲಿ ಬೇಕು ನಿಮಗೆ ಆ ಕಲರಲ್ಲಿ ನೋಡಿ ಸ್ಟಿಕ್ ಮಾಡಬೇಕು. ಅಂದರೆ ಉಲ್ಟಾ ಸ್ಟಿಕ್ ಮಾಡಬೇಕು, ಲೀಫ್ ಶೇಪ್ ಇದ್ದು ಸ್ಟೋನು. ಸೊ ಈ ಡಿಸೈನಿಗೆ ಉಲ್ಟಾ ಸ್ಟಿಕ್ ಮಾಡಬೇಕು. ಆಮೇಲೆ ಇದರ ಔಟರ್ ಲೈನ್ ನಮಗೆ ಬೀಡ್ಸ್ ವರ್ಕ್ ಕೊಡಲಿಕ್ಕಿದೆ. ಸೊ ಎಲ್ಲ ಫುಲ್ಲು ಕರೆಕ್ಟ್ ಮೆಷರ್ಮೆಂಟ್ ಗೊತ್ತಿಲ್ಲದಿದ್ದರೆ ನೀವು ಸ್ಕೇಲಲ್ಲಿ ಸ್ವಲ್ಪ ಮೆಷರ್ಮೆಂಟ್ ತೆಗೆದು ಸ್ಟೋನ್ನ ಸ್ಟಿಚ್ ಮಾಡಬೇಕು. ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಹಾಗೆ ಒಂದು ನಿಮಗೆ ಒಂದು ಗೊತ್ತಿರುವ ಹಾಗೆ ಸ್ವಲ್ಪ ದೂರ ದೂರ ಸ್ಟಿಚ್ ಮಾಡಿದರೆ, ಸ್ಟಿಕ್ ಮಾಡಿದರೆ ಆಗ್ತದೆ ಸ್ಟೋನ್ನ. ಸೊ ಈಗ ನಾವು ಸ್ಟೋನ್ ಸ್ಟಿಕ್ ಮಾಡ್ತಾ ಇದ್ದೇವೆ. ಇದರ ಮೇಲೆ ವರ್ಕ್ ಮಾಡೋದಕ್ಕಿಂತ ಮುಂಚೆ ಫುಲ್ ಡ್ರೈ ಆಗಬೇಕು, ಆಮೇಲೆ ನೀವು ವರ್ಕ್ ಮಾಡಬೇಕು. ಅದಕ್ಕಿಂತ ಮುಂಚೆ ವರ್ಕ್ ಮಾಡಬಾರ್ದು ನೀವು. ಸೊ ಈಗ ನಾವು ಫಸ್ಟಿಗೆ ಸ್ಟೋನ್ ಚೈನ್ ಸ್ಟಿಚ್ ಮಾಡಿದ್ದು ಸ್ಟಿಕ್ ಮಾಡಿದ್ವಲ್ಲ, ಅದಕ್ಕೆ ಸೇಫ್ ಸ್ಟಿಚ್ಚಲ್ಲಿ ನಾವೀಗ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ಯಾಕಂದರೆ ಅದು ಗಮ್ ಹೋದರೆ ಬೀಳ್ಬೋದು ಸ್ಟೋನ್ ಚೈನ್, ಅದಕ್ಕೋಸ್ಕರ ಅದಕ್ಕೆ ಇರಲಿ ಅಂತ ನಾವು ಒಂದು ಗಮ್ ಕೊಡ್ತಾ ಸ್ಟಿಚ್ ಕೊಡ್ತಾ ಇದ್ದೇವೆ. ನೋಡ್ಬೋದು ನೀವೀಗ. ನೋಡಿ, ನಾವು ಸ್ಟಿಚ್ ಕೊಡ್ತಾ ಇದ್ದೇವೆ.
ನೋಡಿ, ಸ್ಟಿಚ್ ಮಾಡ್ತಾ ಇದ್ವಲ್ಲ ಈಗ. ಈಗ ನಾವು ರಿಟರ್ನ್ ಏನು ಮಾಡಬೇಕಂದ್ರೆ ಸ್ವಲ್ಪ ಡ್ರೈ ಆಗಲಿಕ್ಕೆ ವೆಯ್ಟ್ ಮಾಡಬೇಕು. ಆಮೇಲೆ ನಾನೀಗೀಗ ಕುಂದನ್ ಸ್ಟೋನ್ ಔಟರ್ ಲೈನಿಗೆ ಬೀಡ್ಸ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಸೇಮ್ ಶುಗರ್ ಬೀಡ್ ಸ್ಟಿಚ್ ಕೊಡ್ತಾ ಇದ್ದೇನೆ, ನೋಡ್ಬೋದು ನೀವು. ಫುಲ್ ಸೇಮ್ ಟೈಪಲ್ಲಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಅಂದರೆ ನಾನು ಅಲ್ಲೇ ಥ್ರೆಡ್ ಇರೋ ಕಾರಣ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದೆ, ಇಲ್ಲಾಂದರೆ ಕಟ್ ಮಾಡಿ ರಿಟರ್ನ್ ಕೆಳಗಡೆಯಿಂದ ನಾಟ್ ಹಾಕ್ಕೊಂಡು ಬರಬೇಕಾಗತ್ತೆ. ಅದಕ್ಕೋಸ್ಕರ ಅಲ್ಲಿ ಮೇಲ್ಗಡೆಯಿಂದಲೇ ನಾನು ಸ್ಟಿಚ್ ಮಾಡಿದ್ದೇನೆ. ನೋಡ್ಬೋದು ನೀವೀಗ ಎಷ್ಟು ನೀಟಾಗಿ ಬಂದಿದೆ ವರ್ಕ್ ಅಂತ. ನೋಡಿ, ಈಗ ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ಈಗ ಕುಂದನ್ ಸ್ಟೋನ್ ಔಟರ್ ಲೈನಿಗೆ ಶುಗರ್ ಬೀಡೇ ಸ್ಟಿಚ್ ಮಾಡಬೇಕು. ಅದಕ್ಕಿಂತ ದೊಡ್ಡ ಶುಗರ್ ಬೀಡ್ ಸ್ವಲ್ಪ ಎಷ್ಟು ಆಗುತ್ತೆ ಅಷ್ಟು ಚಿಕ್ಕ ಶುಗರ್ ಬೀಡ್ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ಎಷ್ಟು ನಿಮಗೆ ಒಂದು ಒನ್ ಒಂದೊಂದಲ್ಲ ಒಂದೊಂದು ಸೆಂಟಿಮೀಟರಿಗೆ ಒಂದೊಂದು ಮಾರ್ಕ್ ಮಾಡಿ ಕುಂದನ್ ಸ್ಟೋನ್ ಸ್ಟಿಕ್ ಮಾಡಬೇಕಾಗ್ಬೋದು. ಸ್ವಲ್ಪ ಹತ್ರ ಹತ್ರ ಬೇಕಾಗುತ್ತೆ ಡಿಸೈನ್, ಸ್ವಲ್ಪ ದೂರ ದೂರ ಆದರೆ ಅಷ್ಟು ನೀಟ್ ಕಾಣಲ್ಲ. ಬಟ್ ಈ ಡಿಸೈನಿಗೆ ಸ್ವಲ್ಪ ಹತ್ರ ಹತ್ರನೇ ಬೇಕಾಗುತ್ತೆ. ನಾನಿದಕ್ಕೆ ಯಾವ ಕಲರು ಬೇರೆ ಕಲರ್ ಕಲರ್ ಆ್ಯಡ್ ಮಾಡಿಲ್ಲ, ಯಾಕಂದರೆ ಅವರಿಗೆ ಒಂದು ಬ್ಲೌಸ್ ವರ್ಕ್ ಮಾಡಿದರೆ ಬೇರೆ ಸ್ಯಾರಿಗೆ ಕೂಡ ಹಾಕ್ಲಿಕ್ಕಾಗುತ್ತೆ. ಅದಕ್ಕೋಸ್ಕರ ನಾವು ಹೈಯೆಸ್ಟ್ ಇದರಲ್ಲಿ ಗೋಲ್ಡ್ ಕಾಪರ್ ಕಲರ್ ಯೂಸ್ ಮಾಡಿದ್ದೇವೆ. ಸ್ಟೋನ್ ಕೂಡ ಗೋಲ್ಡನ್ ಕಲರೇ ಯೂಸ್ ಮಾಡಿದ್ದೇವೆ. ಅವರ ಸ್ಯಾರಿ ಕಲರ್ ಗ್ರೀನ್ ಕಲರ್ ಇದೆ, ಬಟ್ ನಾನು ಗ್ರೀನ್ ಕಲರ್ ಯೂಸ್ ಮಾಡಿಲ್ಲ, ಯಾಕಂದರೆ ಒಂದು ಬ್ಲೌಸ್ ಅವರಿಗೆ ಬೇರೆ ಸ್ಯಾರಿಗೆ ಕೂಡ ಹಾಕ್ಬೋದು. ಅದಕ್ಕೋಸ್ಕರ ನಾವು ಸ್ವಲ್ಪ ಐಡಿಯಾ ಮಾಡಿ ಸೇಮ್ ಗೋಲ್ಡನ್ ಅಥವಾ ಕಾಪರ್ ಕಲರಲ್ಲೇ ವರ್ಕ್ ಮಾಡಿದ್ದು ನಾವು. ಪ್ರಾಬ್ಲಮ್ ಇಲ್ಲ, ಅಂದರೆ ಬೇರೆದಕ್ಕೆ ಕೂಡ ಅವರಿಗೆ ಯೂಸ್ ಆಗುತ್ತೆ. ಸೊ ನೋಡ್ಬೋದು, ಟೂ ಹಂಡ್ರೆಡ್ ರುಪೀಸ್ ಇನ್ನೂರು ರೂಪಾಯಿ ಇದ್ದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಈ ಟೈಪಿದ್ದು ವರ್ಕ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಇಂಟ್ರೆಸ್ಟ್ ಇರಬೇಕಷ್ಟೇ, ವರ್ಕ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದವರು ಮನೆಯಲ್ಲೇ ಕೂತ್ಕೊಂಡು aari work business, aari work ಕಲಿಬೋದು, ಆರಿ ವರ್ಕ್ ಬಿಸ್ನೆಸ್ ಮಾಡ್ಬೋದು ಆಲ್ ಓವರ್ ಇಂಡಿಯಾ. ಯಾರಿಗೆ ಯಾರಿಗಾದರೂ ಆರ್ಡ್ರ್ ಬೇಕು ಇದ್ದರೆ ಹೇಳಿ, ನಾವು ರೀಸನೇಬಲ್ ಪ್ರೈಸಿಗೆ ಮಾಡಿ ಕೊಡ್ತೇವೆ ಮ್ಯಾಂಗ್ಳೂರಿಂದ. ಇದು ನಮ್ಮದು ಚಿಕ್ಕಮಂಗ್ಳೂರಿದ್ದು ಕಸ್ಟಮರಿದ್ದು ಆರ್ಡರ್. ನಮ್ಮ ಶಾಪ್ ಇರೋದು ಮಂಗಳೂರಲ್ಲಿ, ಬಟ್ ಚಿಕ್ಕಮಂಗ್ಳೂರಿದ್ದು ಕಸ್ಟಮರಿದ್ದು ಆರ್ಡರ್. ಅಂದರೆ ನಮ್ಮ ವರ್ಕ್ ನೀಟ್ ಇರೋ ಕಾರಣ ಅವರು ಅಲ್ಲಿಂದ ಕೂಡ ನಮಗೆ ಕೊರಿಯರ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಮನೆಯಲ್ಲೇ ಕೂತ್ಕೊಂಡು ಓನ್ ಬಿಸ್ನೆಸ್ ಕೂಡ ಮಾಡ್ಬೋದು ಆರಿ ವರ್ಕ್ ಕಲಿತು.
ಇಂಟ್ರೆಸ್ಟ್ ಇದ್ದರೆ ಆಯಿತು ವರ್ಕ್ ಮಾಡಲಿಕ್ಕೆ. ಸ್ಟಾರ್ಟಿಂಗ್ ಕಲಿತು ನೀವು ನಿಮ್ಮ ಬ್ಲೌಸ್ ಮೇಲೆ ವರ್ಕ್ ಮಾಡಬೇಕು, ಕಸ್ಟಮರ್ ಬ್ಲೌಸ್ ಮೇಲೆ ಮಾಡಬಾರ್ದು. ಆಮೇಲೆ ನೀವು ಕಸ್ಟಮರ್ ಬ್ಲೌಸ್ ಮೇಲೆ ಮಾಡಿದರೂ ಪರವಾಗಿಲ್ಲ. ಈಗ ನೋಡಿ, ನಾವು outer line sugar bead stitch ಮಾಡ್ತಾ ಬಂದಿದ್ದೇವೆ. ಈಗೇನು ಮಾಡಬೇಕಂದ್ರೆ, ಈ ಶುಗರ್ ಬೀಡ್ ಸ್ಟಿಚ್ ಆದಮೇಲೆ ಇದರ ಮೇಲ್ಗಡೆ ಪರ್ಲ್ ಪರ್ಲ್ ವರ್ಕ್ ಮಾಡಬೇಕು. ಸ್ವಲ್ಪ ಪರ್ಲ್ ತಗೊಂಡಿದ್ದೇನೆ ನಾನು, ಸ್ವಲ್ಪ ಶುಗರ್ ಬೀಡ್, ಒಂದು ಪರ್ಲ್ ಒಂದು ಶುಗ ಶುಗರ್ ಬೀಡ್, ಒಂದು ಪರ್ಲ್ ಒಂದು ಶುಗರ್ ಬೀಡ್, ಹಾಗೆಯೇ ನಾವು ತಗೊಂಡು ಹೀಗೆ ಮೂರು ಮೂರು ಶುಗರ್ ಬೀಡ್ ಮತ್ತು ಪರ್ಲ್ನ ಸ್ಟಿಚ್ ಮಾಡ್ತಾ ಬರಬೇಕು. ಫುಲ್ಲು ಕುಂದನ್ ಸ್ಟೋನ್ನ ಬ್ಯಾಕ್ ಸೈಡ್ ಫುಲ್ ಹೀಗೇನೆ ಸ್ಟಿಚ್ ಮಾಡ್ತಾ ಬರಬೇಕು. ನೋಡಿ, ನಾವೀಗ ಸ್ಟಿಚ್ ಮಾಡ್ತಾ ಬಂದಿದ್ದೇವೆ. ಹೇಗಿದೆ ನೋಡಿ, ವರ್ಕಿಗೆ ಎಷ್ಟು ಗ್ರ್ಯಾಂಡ್ ಆಯ್ತಲ್ವಾ. ವರ್ಕಿಗ ಫುಲ್ ಬ್ರೈಡಲ್ ಲುಕ್ ಬಂದಿದೆ. ಮನೇಲೇ ಕೂತ್ಕೊಂಡು ನೀವು ಓನ್ ಬಿಸ್ನೆಸ್ ಕೂಡ ಮಾಡ್ಬೋದು ಲೇಡೀಸ್. ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಬರುತ್ತೆ, ನನ್ನ ಯೂಟ್ಯೂಬ್ ಚಾನಲಲ್ಲೇ ಇದೆ ಹೇಗೆ ವರ್ಕ್ ಸ್ಟಾರ್ಟ್ ಮಾಡಬೇಕು, ಹೇಗೆ ಚೈನ್ ಸ್ಟಿಚ್ ಹಾಕಬೇಕು, ಬೀಡ್ಸ್ ಸ್ಟಿಚ್ ಮಾಡಬೇಕು, ಎಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ. ಬೇರೆ ವೀಡಿಯೋಸ್ ಕೂಡ ಇದೆ ವರ್ಕ್ ಮಾಡಿರೋದು, ಅದು ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಇಂಟ್ರೆಸ್ಟ್ ಇದ್ದರೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಯಾಕಂದರೆ ನಮಗೆ ಇನ್ನೂ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಸಪೋರ್ಟ್ ಸಿಗುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ನಾವೀಗ ಪರ್ಲ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಕುಂದನ್ ಸ್ಟೋನ್ನ ಬ್ಯಾಕ್ ಸೈಡ್ ಪರ್ಲ್ ಸ್ಟಿಚ್ ಮಾಡ್ತಿದ್ದೇವೆ. ನೀವು ಇದರ ಬದಲು ಈ ಪರ್ಲ್ ಬೇಡ ಅಂದರೆ ಟೂ ಎಮ್ ಎಮ್ ಬೀಡ್ಸ್ ಇದೆಯಲ್ಲ, ಟೂ ಎಮ್ ಎಮ್ ಬೀಡ್ಸ್, ಅದನ್ನು ಬೇಕಾದರೂ ಸ್ಟಿಚ್ ಮಾಡ್ಬೋದು. ನೀವು ಆಲ್ರೆಡಿ ಈಗ two M M beads stitch ಮಾಡಿದ್ದೀರಲ್ಲ, ಅದನ್ನು ಬೇಕಾದರೂ ಸ್ಟಿಚ್ ಮಾಡ್ಬೋದು. ಆದಷ್ಟು ಚಿಕ್ಕ ಚಿಕ್ಕ ಬೀಡ್ಸೇ ಯೂಸ್ ಮಾಡಬೇಕು. ದೊಡ್ಡ ದೊಡ್ಡ ಬೀಡ್ಸ್ ಯೂಸ್ ಮಾಡಿದರೆ ಅಷ್ಟು ನೀಟ್ ಕಾಣಲ್ಲ. ಚಿಕ್ಕ ಚಿಕ್ಕ ಬೀಡ್ಸ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ವರ್ಕ್, ಸಿಂಪಲಾಗಿ ನೀಟ್ ಕಾಣುತ್ತೆ. ನೋಡಿ, ಈಗ ನಾವು ಪರ್ಲ್ ಸ್ಟಿಚ್ ಮಾಡ್ತಿದ್ದೇವೆ. ನೋಡಿ, ಪರ್ಲ್ ವರ್ಕ್. ಇದರ ಬದಲು ಟೂ ಎಮ್ ಎಮ್ ಬೀಡ್ಸ್ ಮಾಡ್ಬೋದು, ಅಥವಾ ಬೇರೆ ಬೇರೆ ಟೈಪ್ ಬೀಡ್ಸ್ ಕೂಡ ಕೊಡ್ಬೋದು. ಬಟ್ ನಾನು ಇದಕ್ಕೆ ಇದು ಸ್ವಲ್ಪ ವೈನ್ ಕಲರ್ ಇರುವ ಕಾರಣ blouse piece copper full copper ಕೊಟ್ಟರೆ ಅಷ್ಟು ಹೈಲೈಟ್ ಆಗಲ್ಲ ವರ್ಕ್. ಅದಕ್ಕೋಸ್ಕರ ನಾನು ನನ್ನ ಒಪಿನಿಯನ್ ವರ್ಕ್ ಹೈಲೈಟ್ ಆಗಲ್ಲ, ಅದಕ್ಕೋಸ್ಕರ ನಾನು ಪರ್ಲನ್ನು ಯೂಸ್ ಮಾಡ್ತಿದ್ದೇನೆ. ನೀವು ಬೇರೆ ಬೀಡ್ಸ್, ಬೇರೆ ಕಲರ್ ಬೀಡ್ಸ್ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ನೋಡಿ, ಈಗ ನಾವು ಇದು ಸ್ವಲ್ಪ ಬ್ರೈಡಲ್ ಲುಕ್ ಬಂತು. ಈಗ ನಾನಂದರೆ ನೆಕ್ ಶೇಪ್ ಈ ಟೈಪ್ ಕೊಟ್ಟಿದ್ದೇನೆ, ಸ್ವಲ್ಪ ಮಿಡಲಲ್ಲಿ ಸ್ವಲ್ಪ ಶಾರ್ಪ್ ಶೇಪ್ ಕೊಟ್ಟಿದ್ದೇನೆ. ಇದು ಚೆನ್ನಾಗಿ ಕಾಣುತ್ತೆ ಆರಿ ವರ್ಕ್ ವರ್ಕ್ಗೆಲ್ಲ. ನೀವು ಯಾವ ಶೇಪ್ ಬೇಕಾದರೂ ಮಾಡ್ಬೋದು ವರ್ಕ್, ಪ್ರಾಬ್ಲಮ್ ಇಲ್ಲ.
ಸೊ ನೋಡಿ, ಈಗ ಮೂರು ಮೂರು ಬೀಡ್ಸ್, ಮೂರು ಶುಗರ್ ಬೀಡ್, ಮೂರು ಪರ್ಲ್, ಹಾಗೆ ನಾವು ತಗೊಳ್ಬೇಕು. ತಗೊಳ್ಳುವಾಗ ಹೇಗೆ ತಗೊಳ್ಬೇಕಂದ್ರೆ ಒಂದು ಶುಗರ್ ಬೀಡು ಒಂದು ಪರ್ಲ್, ಒಂದು ಶುಗರ್ ಬೀಡು ಒಂದು ಪರ್ಲ್, ಹೀಗೆ ಫಸ್ಟ್ ಸೂಜಿಗೆ ಹಾಕೊಂಡ್ರೆ ನೀವಲ್ಲಿ ಮೂರು ಮೂರು ಬೀಡ್ಸ್ ಸ್ಟಿಚ್ ಮಾಡುವಾಗ ಕರೆಕ್ಟ್ ಶೇಪ್ ಬರುತ್ತೆ ನೋಡಿ. ಇದು ನಂದು three three and half hour ಇದು ವರ್ಕ್. ಬಟ್ ನಾನು ನಿಮಗೆ ಸ್ವಲ್ಪ ಸ್ಪೀಡಾಗಿ, ಅಂದರೆ three three and half work ನಮಗೆ ಯೂಟ್ಯೂಬ್ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಸ್ಪೀಡಾಗಿ ಫೋರ್ಟೀನ್ ಮಿನಿಟಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಸ್ವಲ್ಪ ಸ್ಪೀಡಾಗಿದೆ, ಬಟ್ ಸ್ವಲ್ಪ ನಾಲೆಜ್ ಇದ್ದವರಿಗೆ ಗೊತ್ತಾಗುತ್ತೆ ಹೇಗೆ ವರ್ಕ್ ಮಾಡಬೇಕು ಅಂತ, ಸ್ವಲ್ಪ ಬೇಸಿಕ್ ನಾಲೆಜ್ ಇದ್ದವರಿಗೆ. ಈಗ ನಾನು ಆ್ಯಂಟಿಕ್ ಸ್ಟೋನ್ ತಗೊಂಡಿದ್ದೇನೆ, ಸ್ಕ್ವೇರ್ ಶೇಪ್ ಇದು ಆ್ಯಂಟಿಕ್ ಸ್ಟೋನ್ ತಗೊಂಡಿದ್ದೇನೆ. ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಇರೋ ಕಾರಣ ಒಂದೊಂದು ಇದು ಆಪ್ಷನಲ್, ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನಾನಿದರ square shape antique stone full stick ಮಾಡ್ತಿದ್ದೇನೆ ಮಿಡಲಿಗೆ, ಗ್ಯಾಪ್ ಕಾಣಬಾರ್ದು ಅಂತ. ಇದಕ್ಕೆ ಸ್ವಲ್ಪ ಜಾಸ್ತಿ ಗಮ್ ಬೇಕಾಗುತ್ತೆ, ಯಾಕಂದರೆ ಇದು ವೆಯ್ಟ್ ಇರುತ್ತೆ. ಈ ಸ್ಟೋನು ಬಾರ್ಡರ್ ಗೋಲ್ಡನ್ ಕಲರ್ ಬಂದು ಡಿಫ್ರೆಂಟ್ ಇರುತ್ತೆ, ಇದು ನಾರ್ಮಲ್ ಸ್ಟೋನ್ ಅಲ್ಲ, ಆ್ಯಂಟಿಕ್ ಸ್ಟೋನ್ ಅಂತ ಬರುತ್ತೆ. ಸ್ವಲ್ಪ ಬಾಟಲೆಲ್ಲ ಆಚೆ ಈಚೆ ಇಡ್ತಿದ್ದೇನೆ, ಯಾಕಂದರೆ ಅದು ಬಿದ್ದರೆ ಮತ್ತೆ ಅದೊಂದು ಕೆಲಸ ಆಗುತ್ತೆ ನಮಗೆ ತೆಗೆಯೋದು ಕೆಳಗಡೆಯಿಂದ. ನೋಡಿ, ನಾನೀಗ ಫುಲ್ ಸ್ಟಿಕ್ ಮಾಡ್ತಿದ್ದೇನೆ ಮೇಲ್ಗಡೆವರೆಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ವರ್ಕ್? ನೀಟಾಗಿದೆಯಾ, ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಅಥವಾ ಕಮೆಂಟ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ನೋಡಿ ಹೇಗಾಗಿದೆ ವರ್ಕ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿದೆ ವರ್ಕ್. ಸೊ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಲೈಕ್ ಬಟನ್ ಪ್ರೆಸ್ ಮಾಡಿ. Thank you so much.